ಅಜ್ಜಿ ಅಜ್ಜಿ. ಓನ್ಲ ಪಾಪ, ಉಂಡ್ ಬಂದ್ಯಾ? ಹ್ಞೂ ಅಜ್ಜಿ, ಉಂಡ್ ಬಂದೆ. ಅಜ್ಜಿ, ನನಗೆ ತುಂಬಾ ನಿದ್ದೆ ಬರ್ತೈತೆ, ಇವತ್ ನಾನ್ ನಿನ್ ಜೊತೆನೆ ಮಕ್ಕಂತೀನಿ ಅಜ್ಜಿ. ಯಾಕೋ ಇವತ್ ಅಜ್ಜಿ ಪಕ್ಕ ಬಂದ್ ಮಕ್ಕ ಬಕ್ಕ ಅನ್ಸ್ತೈತೆ? ಏ ಹಂಗೇನಿಲ್ಲ ಕಣಜ್ಜಿ, ಇವತ್ತು ಅಜ್ಜಿಲ್ಲ ಊರ್ಗ್ ಹೋಗೈತೆ, ನೀವ್ ಒಬ್ಬಳೆ ಮಕ್ಕಂತಿದ್ಯಲ್ಲ, ಮತ್ ನೀನೇನಾರ ರಾತ್ರಿ ಹೊತ್ತು ಎದ್ರುಕೊಂಡ್ಬಿಟ್ರೆ ಅದಕ್ಕೆ ಬಂದೆ ನಿನ್ ಜೊತೆ ಇವತ್ತು ಮಕ್ಕನನ ಅಂತ. ಓ ಹೌದೇನಪ್ಪ ಮಹಾಸ್ವಾಮಿಗಳೇ, ಹಾ ನನ್ನನ್ನ ನೋಡ್ಕೊಳಕ್ ಬಂದ್ರೆ ಹೆದ್ರಿಕಕತಿ ಅಂತಂದು. ಆಹಾ ಏನ್ ದೊಡ್ಡ ಸ್ವಾಮಿಗಳಪ್ಪ, ನಾನು ನೋಡಕ್ ಬಂದಿದ್ದಾರೆ. ಹೆದ್ರಿಕೆ ಕತೆ ನಮ್ಮ ಅಜ್ಜಿ ಮಕ್ಕನಕ್ಕೆ ಜೊತೆಗೆ ಆ ನಾನ್ ಮಕ್ಕನನ ಕಾವಲ್ ಕಾಯನ ಅಂತ ಬಂದಾನೆ ಮೊಮ್ಮಗ. ಹ್ಞೂ ದೊ ಮೊಮ್ಮಗ ಭಾರಿ ದೊಡ್ಡ ಮೊಮ್ಮಗ. ಬಾರಪ್ಪ ಬಾ ಬಾ, ರಾತ್ರಿ ಎಲ್ಲ ಭಯ ಆಕತ್ ನನಗೆ, ನೋಡ್ಕೆ ಬಾ ನನ್ನನ್ನು. ಹ್ಞೂ ಕಣಜ್ಜಿ, ಮತ್ತೆ ನಿಂಗೆ ಒಬ್ಬಳಿಗೆ ಮಕ್ಕನಕ್ಕೆ ಭಯ ಆಗಲ್ವೇ? ಆ ಅದಕ್ಕೆ ಜೊತೆಗ್ ಬನ್ನಿಯಪ್ಪ. ಏ ನೀನ್ ನೋಡಿ ಹೆಂಗ್ ಮಾತಾಡ್ತೀಯ, ಪಾಪ ಏನೋ ಹೋಗ್ಲಿ ನಮ್ಮ ಅಜ್ಜಿ ಒಬ್ಬಳೆ ಮಕ್ಕಂತಾಳೆ, ಇವತ್ತು ಅಜ್ಜಿ ಬೇರೆ ಇಲ್ಲ ಅಂತ ಜೊತೆಗ್ ಬಂದ್ರೆ ನೀನು ಹಿಂಗ ಮಾತಾಡೋದು. ನಾನೇನ್ ಮಾತಾಡಿದ್ನಪ್ಪ ಮೊಮ್ಮಗನೇ? ಆ ಬಾರಿ ದೊಡ್ಡ ಮನುಷ್ಯ ಇದೀಯಾ, ಬಾರಪ್ಪ, ಆ ನನಗ್ ಭಯ ಆಕತ್ತೆ ಬಾರಪ್ಪ ಮಾ ಅಕ್ಕ ಅಂದೆ, ನಾನೇನ್ ಮಾತಾಡ್ದೆ? ಹ್ಮ್ ಈ ಮಾತಾಡೋದ್ರಾಗೆ ಗೊತ್ತಾಕತಿ, ನೀ ಒಂಥರ ಮಾತಾಡ್ತೀಯ. ಹೋಗಜ್ಜಿಗೆ ನನ್ ಮಾತನ್ನದ ಹೋಗದ. ಆ ಮತ್ತೆ ಅಜ್ಜಿಯ ಕಾವಲ್ ಕಾಯ್ತೀನಿ ಎದ್ರಕತ್ತೆ ಅಜ್ಜಿಗೆ ಅಂತ ಬಂದನು, ಮತ್ತೆ ಹೋಗಿನಿ ಅಂತೀಯಲ್ಲ. ಮತ್ ನೀನ್ ಹೆಂಗ್ ಮಾತಾಡ್ತೀಯ? ಏ ಹೆಂಗ್ ಮಾತಾಡಿದ್ನು? ಇರೋದನ್ನೇ ಮಾತಾಡ್ದೆ ಕಣ್ಲ. ಬಾ ಬಾ ಮಕ್ಕ ಬಾ. ಹ್ಮ್ ಮತ್ ನೀನ್ ಹೋಗ್ಬಿಟ್ರೆ ಮತ್ ನನಗೆಲ್ಲ ರಾತ್ರಿ ಎಲ್ಲ ಎದ್ರಕತ್ತಪ್ಪ, ಒಬ್ಳೆ ಇರ್ತನಲ್ಲ. ಮತ್ತೆ ನೀನು ಬಾರಿ ದೊಡ್ಡ ಗಂಡ್ಸದಿಯಾ, ಹ್ಮ್ ನೀನು ಮತ್ತೆ ಎದ್ದು ಹೋಗ್ಬಿಟ್ರೆ ನಾನು ಒಬ್ಳಿಗೆ ಭಯ ಆಗಕ್ಕಿಲ್ವೇ? ಬಾ ಬಾ ಇಲ್ಲೇ ಮಕ್ಕ ಬಾ. ಹ್ಞೂ ಸರಿ, ರಾತ್ರಿ ನಿಂಗೆ ಏನಾರ ಭಯ ಆದ್ರೆ ನನ್ಗೆ ಹೇಳು. ಹ್ಮ್ ಎದ್ರುಕೋಬೇಡ, ನಾನು ಅದೀನಿ ಇವತ್ತು. ಹ್ಞೂ ಕಣಪ್ಪ ದೊಡ್ಡ ಮನುಷ್ಯ ಆತು. ಹ್ಮ್ ನೀನ್ ಅದಿಯಲ್ಲ, ಇನ್ನೇನ್ ಭಯ ನನಗೆ? ಆ ನೀನ್ ಎಂತ ದೊಡ್ಡ ಮನುಷ್ಯ ಅದೀಯಾ, ನೀನ್ ಇರ್ಬೇಕಾದ್ರೆ ನನಗೆ ಹೆಂಗ್ ಭಯ ಆಕತಿ? ಅದೇ ಮತ್ತೆ ನಾನಿರ್ಬೇಕಾದ್ರೆ ನಿನಗೆ ಹೆಂಗ್ ಭಯ ಆಕತಿ? ಹ್ಞೂ ಮತ್ತೆ ನೀನ್ ಇರ್ಬೇಕಾದ್ರೆ ಇನ್ನೇನ್ ಭಯ ಆಕತಿ ಹೇಳಪ್ಪ. ಹ್ಮ್ ತಗ ಎಲಡಿಕೆ ತಟ್ಟೆನಾ ಅಲ್ಲಿ ಇಟ್ಬಿಟ್ಟು ಟೇಬಲ್ ಮೇಲೆ ಬಾ ಮಕ್ಕ ಬಾ. ಹ್ಮ್ ಸರಿ ಕಣಜ್ಜಿ, ಕೊಡು.
ಅಜ್ಜಿ ಇಟ್ಟು ಬಂದೆ. ಅಜ್ಜಿ, ನಾನು ಈ ಕಡೆ ಮಕ್ಕಂತೀನಿ, ನೀನ್ ಆ ಕಡೆ ಮಕ್ಕ, ಗೋಡೆ ಕಡೆಗೆ. ಯಾಕ್ಲಾ ಈ ಕಡೆ ಮಕ್ಕನ್ ಮತ್ ಕೆಳಗಿಳ ಬಿದ್ಗಿದ್ ಬಿಟ್ಟಿಯ? ನೀನ್ ಸುಮ್ನೆ ಗೋಡೆ ಕಡೆಗ್ ಮಕ್ಕ. ಏ, ನಾನ್ ಗೋಡೆ ಕಡೆಗ್ ಮಕ್ಕಂದ್ರೆ ನೀನ್ ನೋಡ್ಕೊಳ್ಳೋರು ಯಾರು? ನಿನಗ್ ಭಯ ಆಗಕ್ಕಿಲ್ವೇ ಈ ಕಡೆ ಮಕ್ಕಂಡ್ರೆ? ಮತ್ ನೀನ್ ಬಿದ್ಬಿಟ್ರೆ? ನಾನು ನೀನು ನಾ ನೋಡ್ಕೊಂತೀನಿ. ಇವತ್ತು ಕಾವಲ್ ಕಾಯಕ್ ಬಂದಿದೀನಿ. ನೀನ್ ಸುಮ್ನೆ ಹೇಳ್ದಂಗ್ ಕೇಳು. ಆ ಕಡೆ ಗೋಡೆ ಕಡೆಗ್ ಮಕ್ಕ, ನಾನ್ ಈ ಕಡೆ ನೀನ್ ನೋಡ್ಕೊಂತೀನಿ. ಭಾರಿ ದೊಡ್ಡ ಮನುಷ್ಯ ಇವತ್ ಕಾವಲ್ ಕಾಯ್ತಾನೆ. ಇವನೇ ಕಾವಲ್ ಕಾಯ್ತಾನೋ ನನ್ನನ್ನೇ ಕಾವಲ್ ಕಾಯಕ್ ಬಿಡ್ತಾನೋ ಗೊತ್ತಿಲ್ಲ. ಭಾರಿ ಮಾತಾಡ್ತದಾನ ಇವತ್ತು. ಹ್ಞೂ ಕಣಜ್ಜಿ, ನೀನು ನಾ ಇವತ್ ರಾತ್ರಿಯ ಎದ್ರಿಕಾಗಲ್ದಂಗೆ ನೋಡ್ಕೊಂತೀನಿ, ಆಯ್ತಾ? ಸರಿ ಸರಿ, ಮಕ್ಕ, ಗೊತ್ತಾತು. ಹ್ಞೂ, ನೋಡ್ಕೊಂತಾನೆ. ದಿಮ್ಮೇಲ್ ತಲೆಗಿಟ್ ಮಕ್ಕ ಅಂದ್ರೆ ಮುಗೀತೀಗ. ಇನ್ ಎಚ್ಚರಾಗದೆ ಬೆಳಗ್ಗೆನೆಯ. ಆ ಇವನು ನಾನು ರಾತ್ರೆಲ್ಲ ಕಾವಲ್ ಕಾಯ್ತಾನಂತೆ. ಏ ಮಕ್ಕ, ಬಾರ್ಲ, ಯೋಟ್ ಮಾತಾಡ್ತೀಯ. ಹ್ಞೂ, ನೋಡೋಣ ತಡಿ, ಯಾರ್ ಕಾವಲ್ ಕಾಯ್ತಾರೆ ಅಂತ. ಸರಿ ಸರಿ, ಕಾಯ್ವಂತೆ, ಮಕ್ಕ ಬಾ. ಹ್ಮ್ ಯಾಳಾದ ಹುಚ್ಚಿ ಚೆನ್ನ ನಿದ್ದೆ ಬಂದಾಗೆ ಬರ್ತತಿ. ಆ ಯೋದ್ ಸಲಿ ಹುಚ್ಚಿ ಒಯ್ದು ಮಕ್ಕಂದ್ರೂ ಮತ್ತೆ ಹುಚ್ಚಿ ಬರ್ತವೆ. ಈ ಹುಡುಗನು ಎದ್ದಾಳ್ಸನ. ಹುಚ್ಚಿ ಒಯ್ದಂಗ ಹಂಗೆ ಮಕ್ಕಂಬಿಡ್ತತಿ, ಹಾಸಿಗೆ ಮೇಲೆಲ್ಲ ಒಯ್ದು ಬಿಡ್ತತಿ. ಏ ಪಾಪ, ಏ ಪಾಪ ಮಂಜಣ್ಣ, ಎದ್ದಳಪ್ಪ, ಹುಚ್ಚಿ ಮಾಡಿ ಬಂದ್ ಮಕ್ಕನಂತೆ, ಎದ್ದಳಪ್ಪ. ಲೋ ಮಂಜಣ್ಣ, ಇವನೇನ ಅನ್ನಂಗಿಲ್ಲ, ಹೂ ಅನ್ನಂಗಿಲ್ಲ. ಕೈ ತಡವರ್ಸಿದ್ರು ಇಲ್ಲ. ಎತ್ತಗೋದ್ ಇವನು ಕೆಳಗಿಳಗ್ ಬಿದ್ನ ಹೆಂಗ? ಮಕ್ಕ ಬಡ ಕಣ, ಇಲ್ಲಿ ತುದಿಗೆ ಕೆಳಗ್ ಬೀಳ್ತೀಯ, ಈ ಕಡೆ ಬಾರ ಗೋಡೆ ಪಕ್ಕ ಮಕ್ಕನಕ್ಕಿ ಅಂದೆ. ಯೋಲ್ ಕೆಳಗ್ ಎಳಗ್ ಬಿದ್ನ ಏನ? ಲೋ ಪಾಪ, ಪಾಪ, ಅಯ್ಯೋ, ಇಲ್ಲೂ ಇಲ್ಲ. ಎತ್ತಗೋದಿ ನನ್ ಮಗ ಸರ್ವತ್ನಿಗೆ. ಅಲ್ಲ, ಕೆಳಗೂ ಬಿದ್ದಿಲ್ಲ, ಎತ್ತಗೋದ ಈ ನನ್ ಮಗ? ಹಾ, ಏನಾದ್ರು ಹುಚ್ಚೆ ಗಿಚ್ಚೆ ಒಯ್ಯಕ್ಕೆ ಏನಾದ್ರು ಹೋದ್ನ? ಇಲ್ಲ ಈ ರವ್ವನ ಹತ್ರ ಏನಾರ ಮಕ್ಕನಕ್ ಹೋದ್ನ? ಏ ಏನ್ ಹುಡ್ಗನಪ್ಪ ಇದು, ಮಕ್ಕಂತೀನಿ ಅಂತ ಬಂದ್ಬಿಟ್ಟು ಎತ್ತ ಗೆದ್ದೋತ ಏನ? ಹಾ ನೋಡ್, ನಿನಗೆ ಅದ್ರಿಕಕ್ಕತಜ್ಜಿ, ನೀನು ನೋಡ್ಕೆ ಅಂತ ನಾನು ನಿನ್ ಜೊತೆ ಮಕ್ಕಂತೀನಿ ಇಲ್ಲಯ್ಯ, ಭಯವಾಕತ್ ನಿನಗೆ ಅಂತ ಬಂದ್ಬಿಟ್ಟವನು ಈಗಲ್ಲ ಎತ್ತಾಗ ಹೋಗಿದಾನೆ ಎದ್ದು. ಎತ್ತ ಹೋದ್ನ ಈ ಹುಡ್ಗ? ರವ್ವನ ಹತ್ರ ಏನಾರು ಹೋಗ್ಯಾವನ ನೋಡಣ.
ಏ ಇವಳೆ ಅಮ್ಮಯ್ಯ, ಏ ಅಮ್ಮಯ್ಯ, ಎದ್ದಳೆ ಯಾಕೆ? ಏ ಏನಾಗೈತತೆ? ಊಟಕ್ಕೆ ಎಲ್ಲ ಬೆಳಕರೀತಿ, ಇನ್ನು ಇವಾಗ ತಾನೇ ಮಕ್ಕಂದಿನಿ, ಅಲ್ಲ ಈಟ್ಗಾಡ ಬೆಳಕರೀತಿ. ಏ ಒಂದ್ ಈಟ್ ಇರತ್ತೆ, ನಾನು ನಿದ್ದೆ ಆಗಿಲ್ಲ, ಇನ್ನೊಂದ್ ಈಟ್ ಮಕ್ಕಂದು ಎದ್ದಾಳ್ತೀನಿ ಸುಮ್ನಿರು. ನೋಡಿಕ್ಕಿನ ಆ ಹುಡುಗ ಕಾಣ್ತುಲ್ಲ ಎತ್ತೋಗೈತೆ ಅಂತಂದು ನಾನ್ ತಲೆ ಕೆಡ್ಸ್ಕೊಂಡಿದ್ರೆ ಈಕಿನ ಇನ್ನೊಂದ್ ಈಟ್ ಮಕ್ಕಳಂತಾಳಂತೆ. ಏಯ್ ಎದ್ದಳ ಮ್ಯಾಕೆ. ಹೋ ಏನಾಗೈತಪ್ಪ ಇವತ್ತಿಗೆ? ಯೋನತೆ ಯಾಕಂಗ್ ಕಿರಿಸ್ತಾ ಇದೀಯಾ? ಯೋನಾತು ಪಾಪಣ್ಣನಾರ ಬಂದಿದ್ದೇನೆ ಈ ಕಡೆ ಮಕ್ಕನಕ್ಕೆ? ಯಾಕತೆ? ಇಲ್ಲ, ಅವನು ನಿನ್ ಜೊತೆ ಮಕ್ಕತ್ತೀನಿ ಅಂತ ಬಂದ್ನಲ್ಲ, ಹಾ ಮತ್ತೇನ್ ಇಲ್ಲಿಗೆ ಬರ್ಲಿಲ್ಲ ಅವನು? ಹ್ಞೂ, ನನ್ ಜೊತೆನೆ ಮಕ್ಕಂತೀನಿ ಅಂತ ಬಂದದ್ದ. ಅಜ್ಜಿ ನಿನ್ ಎದ್ರಕಾಕತಿ, ಹಾ ನಾನ್ ನೋಡ್ಕೊಂತೀನಿ ಅಜ್ಜಿ ನಿನ್ನ ಅಂತ ಮಕ್ಕಂದನು. ಹಾ ಊಚೆ ಒಯ್ಯಕ್ಕಂತ ಎದ್ದಾಳ್ಸಿದ್ರೆ ಒಂದ್ ಹೊತ್ನಿಗೆ ಆ ಇವನು ಕಾಣ್ತಾನೆ ಇಲ್ಲ ಕಣೆ, ಕೈಯೆಲ್ಲ ತಡವಾಸ್ ನೋಡ್ದು ಎಲ್ಲಾರ ಕೆಳಗ್ ಬಿದ್ದಾನ ಅಂತಂದು. ಹ್ಮ್ ಅಲ್ಲೂ ಇಲ್ಲ, ಎತ್ತಾಗ ಹೋದ್ನೆ ಇವ್ಟ ಹೊತ್ನಿಗೆ. ಹಾ ಉಚ್ಚೆ ಗಿಚ್ಚೆ ಒಯ್ಯಕ್ಕೆ ಏನಾರ ಹೊರಗಡೆ ಹೋದ್ನೋ ಇವನು ಇಟ್ಟತ್ನೆ ಸೊರ್ ಹೊತ್ನಿಗೆ ನಾನೇನೋ ನಿನ್ನ ಹತ್ರ ಬಂದ್ ಮಕ್ಕಂದನೆ ಅಂತ ಮಾಡಿದ್ದಿ. ಓ ಹೌದೇನತ್ತೆ, ನನ್ನ ಹತ್ರ ಬಂದಿಲ್ ಬಿಡು. ಅಯ್ಯಯ್ಯೋ ಎತ್ತಾಗ ಹೋತೇನೆ ಹುಡುಗ, ಕತ್ಲು ಬೇರೆ ಆಗೈತಿ. ಹಾ ಎತ್ತಾಗ ಹೋದ್ನೋ ಇವನು, ಅಯ್ಯಯ್ಯೋ ನೋಡ ನಡಿಯತೆ. ಏ ಅದಕ್ಕ ಭಯ ಪಡ್ತಿ, ಅವನೆತ್ತಾಗ ಹೋದನು. ಹ್ಮ್ ಇಲ್ಲ ಎಲ್ಲ ಊಚೆ ಒಯ್ಯಕ್ ಹೋಗಿರ್ತಾನ ಹೊರಗೆ ಒಬ್ನೇ, ಈ ಅಜ್ಜಿ ಎದ್ದೇಳ್ಸೋದ್ ಏನು ಅಂತಂದು. ಹ್ಮ್ ಬಾ ನೋಡನ್ ಬಾ. ಹ್ಮ್ ಅದ್ಯಾಕಂದ್ ದಿಗಲ್ ಬೀಳ್ತಿ? ಅಯ್ಯಯ್ಯೋ ನನಗೆ ಭಯವಾಗ್ತೈತ್ ಕಣತಿ, ಎತ್ತಾಗ ಹೋತಿ ಹುಡುಗ, ಮನೆಗ್ ಬೇರೆ ಗಂಡಸ್ರು ಯಾರು ಇಲ್ಲ. ಅಯ್ಯಯ್ಯೋ ಎತ್ತಾಗ ಹೋತಪ್ಪ ಇದು ಸರ್ವತ್ನಾಗಿ ಹುಡುಗ. ಅಯ್ಯಯ್ಯ ಏನೋ ಹುಡುಗದಲ್ಲೇ ದಿಗಲ್ ಬೀಳ್ತಾಳೆ. ಅಯ್ಯ ನಿನ್ನ ಇಲ್ಲ ಎಲ್ಲ ಹೊರಗೆ ಹೋಗಿರ್ತಾನೆ ಅಂತ ಹೇಳಲಿಲ್ಲ ಉಚ್ಚಯಕ್ಕೆ, ಬಾ ನೋಡನ್ ಮೊದ್ಲು. ಹ್ಮ್ ಆಮೇಲೆ ದಿಗುಲ್ ಬೀಳುವಂತಿ. ಎಂತ ನನ್ ಮಗಪ್ಪ ಇವನು, ಆ ಸರ್ವತ್ನಿಗೆ ಎತ್ಲಾಗ ಹೋದ್ನು ಇವನು. ಅಯ್ಯಯ್ಯೋ ಸರ್ವತ್ತಾಗೈತೆ ಕಣತೆ, ಈ ಹುಡುಗ ಎತ್ತೋತೋ ಇವನು ಕತ್ಲಾಗೆ. ಆ ಎತ್ತೋದ್ನೋ ಏನೋ ಈ ನನ್ ಮಗ. ಹ್ಞೂ ನೋಡ್ ನೋಡ್, ಆ ಕಡೆ ಒಂದ್ ಈಟ್ ಎಲ್ಲಾರು ನೋಡು, ಉಚ್ಚೆ ಗಿಚ್ಚೆ ಒಯ್ಯಕ್ ಹೋಗಿದಾನೇನ ನೋಡು. ನೀನ್ ಆ ಕಡೆ ನೋಡು, ನಾನು ಈ ಕಡೆ ನೋಡ್ತೀನಿ. ಹ್ಞೂ ಸರಿ ಕಣತೆ. ಲೇ ಪಾಪ, ಪಾಪಣ್ಣ, ಲೇ ಪಾಪ. ಥೋ ಎತ್ತೋತೇನ ಹುಡುಗ. ಆ ಇದಕ್ಕೇನ್ ಸರ್ವತ್ತು ಆಗ್ಲು ಅನ್ನೋದು ಏನು ಇಲ್ಲ ಬಿಡು. ಎತ್ತಾಗ ಹೋತ ಇವನು. ಆ ಮಕ್ಕಂತ್ನಿ ಅಂತ ಜೊತೆಗೆ ಬಂದ್ಬಿಟ್ಟು ಇದು ಎತ್ತ ಓದಿತಪ್ಪ ಇದು. ಆ ಇಂಥ ಸರ್ವತ್ನಿ ಎಲ್ಲಿ ಹುಡ್ಕೊಂಬರ್ಲಪ್ಪ ಈ ಹುಡುಗನ. ಅದೇ ಈ ಹುಡುಗ ಇಲ್ಲೂ ಇಲ್ಲ ಕಣತೆ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಯಾತೋದ್ನ ಏನು? ಆ ಎಲ್ಲಂತ ಹುಡ್ಕನ ಇಂಥ ಕತ್ಲ್ನಾಗೆ ಅಂತ. ಮನೆಗ್ ಬೇರೆ ಗಂಡಸ್ರು ಬೇರೆ ಇಲ್ಲ. ಆ ಈ ಹುಡುಗ ಎತ್ತೋದಿತ್ತು? ಆ ಇದಕ್ಕೇನ್ ಬುದ್ಧಿ ಗಿದ್ದಿ ಐತೆ ಇಲ್ಲ? ಆ ಇಂಥ ಸರ್ವತ್ನಿಗೆ ಎಲ್ಲಿ ಓದಿತು ಅಂತ.
ಅಯ್ಯಯ್ಯೋ, ನನ್ಗೆ ಯಾಕ ಭಯವಾಗ್ತೈತಿ. ಈ ಹುಡುಗ ಎಲ್ಲಿ ಹೋದ್ನೋ, ಎಲ್ಲಿ ಬಿದ್ದನೋ, ಎಲ್ಲಿ ಎದ್ದನೋ, ಆ ಏನ್ ಮಾಡದತ್ತೆ ಇವಾಗ? ಇನ್ನೇನ್ ಮಾಡೋದು? ಹ್ಮ್ ಒಂದೀಟ್ ಆ ಕಡೆ ಬೀದಿ ಕಡೆಗೆ ಹೋಗಿ ನೋಡ್ಕೊಂಬರಂ ಬಾ. ಈ ಮಂಗಳಮ್ಮದಳಲ್ಲ ಅಕ್ಕಿ ಸರ್ವತ್ತಾದ್ರೂ ಮಕ್ಕನದ್ ಒತ್ತಾಗ ಮಕ್ಕಂತಾಳ ಅಕ್ಕಿ. ಹಾ, ಆಕಿ ಏನಾದ್ರೂ ನೋಡಿದಾಳೆ, ನಾವು ನೋಡ್ಕೊಂಬರಂ ಬಾ. ಹ್ಮ್ ಆಕಿ ಹೊಲ್ಕ್ ಹೋಗಿರ್ತಾಳೆ. ಹ್ಮ್ ಹನ್ನೆರಡು ಗಂಟೆ ಒಂದ್ ಗಂಟೆ ಸುಮಾರಿಗೆ ಹೊಲದಿಂದ ಬರ್ತಾಳೆ. ಹಾ, ಅವಳೊಬ್ಳೆ ಈ ಊರ್ನಾಗೆ ಲೇಟಾಗಿ ಮನಿಕೆನದು. ಹ್ಮ್ ಆಕಿನ್ನ ಕೇಳಿದ್ರೆ ಗೊತ್ತಾಗ್ಬೋದು. ಬಾ ಒಂದಿಟ್ಟು ಹಿಂಗೋಗಿ ಹಿಂಗ್ ಕೇಳ್ಕೊಂಬರನ್ ನೋಡನ್. ಅಯ್ಯಯ್ಯಪ್ಪ, ಹನ್ನೆರಡು ಗಂಟೆ ಒಂದ್ ಗಂಟೆ ಸುಮಾರಿಗೆ ಬರ್ತಾಳೆ ಆ ಹೊಲದಿಂದ. ಆಕಿಗೇನ್ ಭಯ ಗೀ ಆಗಕ್ಕಿಲ್ವೇ? ಆ ಯಪ್ಪ, ನಮ್ ಕೈಲಿ ಆಗಲ್ಲಪ್ಪ. ನಮ್ ಕೈ ಯೂಟತ್ನಿಗೆ ಹೊರಗ್ ಬಂದು ಒಂದಿಟ್ಟು ಒಂದ ಮಾಡಕ್ಕೆ ಭಯ ಆಕತಿ. ಆಕೆ ಹೆಂಗ್ ಹೊಲದಿಂದ ಸೊರವತ್ನಿಗೆ ಬರ್ತಾಳೆ? ಆಕಿಗೆ ಹೆಂಗ್ ಬರ್ತಾಳೆ ಏನು ಅಂತ ಆಕಿ ಬಗ್ಗೆ ಹೇಳ್ಕೊಂಡ್ ಕುತ್ಕನ ಏನ್ ಈ ಹುಡುಗನ್ ಹುಡ್ಕನೇ? ಏ ಹಂಗಲ್ ಕಣತೆ, ಕೇಳ್ದೆ. ಹ್ಮ್ ಇಂಥ ಹೊತ್ನಿಗೆ ಹೊಲದಿಂದ ಬರ್ತಾಳೆ ಅಂದೆಲ್ಲ ಮತ್ತ ಆಕಿ ಭಯ ಗೀ ಆಗಕ್ಕಿಲ್ವೇ ಅಂತಂದು. ಸರಿ ಸರಿ ಬಾ, ಮೊದ್ಲ ಹುಡುಗನ್ ಹುಡ್ಕೊಂಡ್ ಬರೋಣ. ಸರಿ ಬಾ. ಅಯ್ಯೋ ಇರತ್ತೆ, ಬಿಟ್ಟು ಹೋಗ್ಬೇಡ, ನನಗ್ ಭಯವಾಗ್ತೈತಿ ಕತ್ಲನಿಗೆ. ಆ ನೀನ್ ಹಂಗ್ ಬರ್ಬರ್ ಮುಂದೆ ಹೋಗ್ಬಿಟ್ರೆ ಆ ನನಗ್ ಭಯವಾಗತೈತಿ, ತಡಿ ಬಂದ್ ನಾನು. ಅತೆ ಇಂಥ ಸರ್ವತ್ನಿಗೆ ಆ ಒಂದ್ ಗಂಟೆ ಎರಡ್ ಗಂಟೆ ಆಗಿರ್ಬೋದೇನ. ಆ ನಾ ಎಲ್ಲ ಬೊಗಳ್ತದವೆ, ಏನೋ ಸರಸರ ಅಂತ ಬೇರೆ ಅಂತೈತಿ. ಯಪ್ಪ, ನನಗೆ ಅದ್ರಿಕಾಗ್ತೈತಿ. ಹುಡುಗಿ ಹತ್ತೋದ್ನೋ ಏನೋ ಇಟೊತ್ನಿಗೆ ದೇವ್ರೇ. ಹ್ಞೂ ಕಣೆ, ಇಟೋತನ ನನಗೂ ಭಯ ಇರ್ಲಿಲ್ಲ. ಆ ಈಗ ಭಯವಾಗ್ತೈತಿ ನೋಡು, ಈ ಹುಡುಗಿ ಹತ್ತೋದ್ನೋ ಏನೋ ಇಂಥ ಸರ್ವತ್ನಿಗೆ ಅಂತ ಹೇಳಿ. ಆ ಬಾ ಬಾ, ಒಂದೀಟ ಮಂಗಳವ್ವ ಮನೆ ಹತ್ರ ಹೋಗಿ ಕೂಗನ್ ಬಾ. ಆ ಏನಾರ ನೋಡ್ದೆ ಕಂಡೆ ಅಂತಂತ ಕೇಳನ್. ಲೋ ಪಾಪ ಪಾಪಣ, ಎಲ್ಲರ ಇದ್ದನೋ ಯೋನು. ಆ ಇವನ್ಗೇನು ಇಂತ ಈಟೊತ್ನೆ ಕೆಲ್ಸ ಹೊರಗ್ ಬರೋದು? ಆ ಎತ್ತೋದೈತಿ ಹುಡುಗ. ಅಯ್ಯೋ ದೇವ್ರೇ, ನಾನು ಏನಪ್ಪ ಬಡ್ಕನ್ಲಿ ಇವಾಗ? ಆಟೆ ನಿತ್ಕೊಳತೆ, ಬಿಟ್ಟೋಗ್ಬೇಡ. ಈ ಕೊಬ್ಳು ನನಗೆ ಆ ಹುಡುಗ ಎತ್ತಾಗೋತಿ ಯೋನು ಅಂತ ಚಿಂತೆ ಆಗೈತೆ. ಆ ಎದ್ರಿಕತಿ ಎದ್ರಿಕತಿ ಅಂತಾಳೆ. ಸುಮ್ ಬಾಯ ಹಿಂದೆ. ಹಾ, ಇವತ್ತಿಗೇನ್ ಎದ್ರಿಕಾಗಕ್ಕಿಲ್ಲೇನ? ಇಂಥ ಸರ್ವತ್ನಿಗೆ ಹಿಂಗೆ ಕತ್ಲಿನಾಗೆ ಹೋಗಿದ್ರೆ ಮತ್ತೆ ಭಯ ಆಗಕ್ಕಿಲ್ವೇ? ಹಾ, ಹೇಳ್ತತಿ ಇವತ್ತೆ. ಲೋ ಪಾಪಣ್ಣ, ಅಯ್ಯಯ್ಯೋ ಆತೆ, ನೀನ್ ಹಿಂಗ್ ಕೂಗ್ಕೆಂತ ಕಿರಿಚ್ಕೆಂತ ಹೋಗ್ತಿದ್ರೆ ಯಾವ್ದೋ ದೆವ್ವ ಕೂಗ್ತೈತಿ ಎಂದು ಹಾ ಎಲ್ಲ ದೊಣ್ಣೆ ಇಟ್ಕೊಂಡು ಹೊರಗೆ ಬರ್ತಾರ ಆಟೆಯ. ಏ ಸುಂಬಾರೆ, ನನಗ್ ಗೊತ್ತೈತಿ. ಎಲ್ಲ ಏನೋ ಸರಸರ ಅಂತೈತಲ್ಲೇ. ಹ್ಞೂ ಕಣತಿ, ಎಲ್ಲ ಏನೋ ಸರಸರ ಅಂತೈತಿ. ಅಯ್ಯೋ, ನನಗಂತೂ ತುಂಬಾ ಭಯ ಆಗ್ತೈತಪ್ಪ. ಏ ಸುಮ್ನಿರೆ, ನೀನ್ ಎದ್ರುಕೊಳ್ಳೋದಲ್ದೇ ನನ್ನನ್ನು ಎದುರಿಸ್ತೀಯ. ಮಂಗಳಮ್ಮ, ಲೇ ಮಂಗಳಮ್ಮ.
ಅಯ್ಯ ಅಯ್ಯ ಇದೇನತ್ತೆ ಇಂಥ ಸರ್ವತ್ನಾಗ ಹಿಂಗ್ ಪಿಸಿ ಪಿಸಿ ಕೂಗ್ತಾರೆ? ಆ ಪಿಸಿ ಪಿಸಿ ಕೂಗಿದ್ರೆ ಕೇಳ್ತತ ಅವರಿಗೆ. ನೀನು ನಿಧಾನಕ್ಕೆ ಮಂಗಳಮ್ಮ ಮಂಗಳಮ್ಮ ಅಂದ್ರೆ ಆಕಿ ಕೇಳೈತೆ. ಆ ಒಂದಿಟ್ಟು ಜೋರ ಕೂಗು, ಆ ಎದ್ದು ಬರ್ತಾರೆ. ಆ ನೀನ್ ಹಿಂಗ್ ಮೆಲ್ಲ ಕೂಗಿದ್ರೆ ಅವ್ರು ಇನ್ನೇನ್ ಬರಲ್ ಬಿಡು. ಏ ಮತ್ ಇನ್ನೇನ್ ಕೂಗ್ತಾರೆ ಈ ಸರ್ವತ್ನಿಗೆ? ಎಲ್ಲರಿಗೂ ಕೇಳಕ್ಕಿಲ್ವೇ ಜೋರ ಕೂಗಿದ್ರೆ? ಎಲ್ಲರಿಗೂ ಕೇಳದಂಗಿರ್ಲಿ. ಹಾ ಆಕಿ ಮಂಗಳಮ್ಮಗೆ ಕೇಳಲ್ ನೆಟ್ಟಿಗೆ. ಹಾ ಒಂದಿಟ್ಟು ಜೋರ ಕೂಗು. ಏ ಮಂಗಳವ, ಮಂಗಳವ, ಏ ಮಂಗಳವ. ಇದ್ಯಾರಿದು ಯೂಟತ್ನಾಗ ಮಂಗಳವ ಮಂಗಳವ ಅಂತ ಕೂಗ್ತವ್ರೆ? ಹಾ ಯೋನರ ದೆವ್ವ ಗಿವ್ವ ಏನಾರ ಬಂದ್ಬಿಡ್ತೆ ಬೆನ್ನತ್ಕೊಂಡು. ಲೇ ಮಂಗಳಮ್ಮ, ಎಷ್ಟೊತ್ತೆ ಕೂಗೋದು? ಒಂದಿಟ್ಟು ಹೊರಗ್ ಬರ್ಬಾರ್ದೆ? ಯಾರಿದು? ಯಾರ ಗುಂಡಕ್ಕನ ಧ್ವನಿ ಇದ್ದಂಗೈತೆ. ಗುಂಡಕ್ಕ ಯಾಕೆ ಬಂದ್ಲು ಇಟತ್ನಾಗೆ? ಯಾರವ ಅದು ಕೂಗ್ತಾರದು? ಏ ಮಂಗಳವ, ನಾನ್ ಕಣೆ ಗುಂಡಕ್ಕ, ಒಂದಿಟ್ಟು ಹೊರಗ್ ಬಾರೆ. ಗುಂಡಕ್ಕನ ಯೂಟತ್ನಾಗ ಯಾಕೆ ಬಂದ್ಲು ಇಲ್ಲಿಗೆ? ಗುಂಡಕ್ಕ, ಇದೇನೇ ಇದು ಇಂಥ ಸರ್ವತ್ನಿಗೆ ಅತ್ತೆ ಸೊಸೆ ಇಬ್ರು ನಮ್ಮನೆ ಹತ್ರ ಬಂದಿರಾ? ಯೋನಾತು? ಏ ಮಂಗಳಮ್ಮ, ನಮ್ಮ ಹುಡುಗನೇನಾರ ನೋಡ್ದೇನಿ? ಆ ಯಾರ್ ನಿಮ್ ಹುಡುಗ ಮಂಜನೆ? ಯೂಟತ್ನಾಗ ಯಾಕೆ ಅವನು ಇಲ್ಲಿ ಬರಕ್ ಹೋಕಾನಿ? ಹಾ ಮನೆ ಮಕ್ಕಂದಿರ ಬಿಟ್ಟು ಯೂಟತ್ನಾಗ ಏನ್ ಅಡ್ಡಾಡಕ್ ಹೋಕಾನಿ? ಈಟತ್ನಾಗ ಏನ್ ಹುಡುಗರೇನ್ ಆಡ್ತವೆ? ಸರ್ವತ್ನಾಗ ಮಕ್ಕನದ್ ಬಿಟ್ಟು ಅವನ್ಯಾಕೆ ಇಲ್ಲಿಗೆ ಬರಕ್ ಹೋಕಾನಿ? ಏ ಮನೆಗೆ ಉಂಡ್ ಮಕ್ಕಂದಿತ್ತು ಕಣೆ. ಹ್ಮ್ ನಾನು ಒಂದ್ ಹೊತ್ನಿಗೆ ಹುಚ್ಚ ಒಯ್ಯಕ್ಕೆ ಎದ್ದಾಳ್ಸನ ಅಂತಂದು ನೋಡ್ತೀನಿ, ಆ ಹುಡುಗನೇ ಕಾಣ್ಬೋದು. ಎಲ್ಲೋತು ಏನೋ ಕಣೆ, ಮನೆ ಹತ್ರ ಎಲ್ಲ ಹುಡುಕಿದ್ವಿ, ಎಲ್ಲೂ ಇಲ್ಲ. ಆ ಅದಕ್ಕೆ ಹಿಂಗೆ ಏನಾರ ನಿದ್ದೆ ಗಿದ್ದೆ ಗಂಡ ನಡ್ಕೊಂಡು ರೋಡ್ ಉದ್ಕೊಂಡೆ ಬಂದ್ಬಿಟ್ನೇನೋ. ಆ ನೀನ್ ಹೆಂಗಿದ್ರು ಹೊಲಕ್ಕೆ ಹೋಗಿ ಬರ್ತೀಯಲ್ಲ ಸ್ವರ್ ಹೊತ್ನಿಗೆ, ನೀನೇನಾರ ನೋಡ್ ಕಂಡ್ ಗಿಂಡೇನ ಅಂತ ನೀನ್ ಕೇಳೋಣ ಅಂತ ಬಂದ್ವಿ ಕಣೆ. ಆ ಎಲ್ಲಾರು ಏನಾರ ನೋಡ್ದ್ಯಾ ಅಂತಂದು. ಇಲ್ಲಪ್ಪ, ನಾನೇನ್ ಕಂಡಿಲ್ ತೆಗಿ. ಹಾ ನಾನು ಹೊಲದಿಂದ ಬರೋಕಾದ್ರೆ ಯಾರು ಕಾಣಿಸ್ಲಿಲ್ಲ, ಯಾರು ಇರ್ಲಿಲ್ಲ ರೋಡ್ನಲ್ಲಿ. ಏ ನಿಮ್ಮ ಹುಡುಗಿತ್ಲ ಬಂದುಲ್ ತೆಗಿ. ನೀವು ಅಲ್ಲೇ ಎಲ್ಲ ಮನೆ ಹತ್ರ ಹುಡುಕ್ಬೇಕಾಗಿತ್ತು. ಹಾ ಏನಾರ ಒಂದಾಗಿಂದ ಮಾಡಕ್ ಹೊರಗೆ ಬಂದುದ್ದ ಏನ, ಅಲ್ಲೇ ಎಲ್ಲ ಎಲ್ಲಾರ ಮಕ್ಕಂಗ್ ಇಕ್ಕಂಗ್ ಇರ್ತಾನೆ. ನೀವು ಅಲ್ಲೇ ಹುಡ್ಕೋಗ್ಬಿಟ್ಟು ಇಲ್ಲಿವರೆಗೂ ರೋಡ್ವರೆಗೆ ಯಾಕೆ ಬರಕ್ ಹೋದ್ರಿ? ಹಾ ಒಂದೀಟ್ ಅಲ್ಲೇ ಸುತ್ತಮುತ್ತ ನೋಡನಿತ್ತು. ಏ ನೋಡಿದ್ವಿ ಕಣೆ, ಅಕ್ಕಪಕ್ಕ ಎಲ್ಲವೂ ನೋಡಿದ್ವಿ, ಎಲ್ಲೂ ಕಾಣ್ಲಿಲ್ಲ. ಅದಕ್ಕೆ ಬಂದ್ವಿ ಕಡೆ, ಎಲ್ಲರ ಅದನೇನ ಅಂತ ನೋಡ್ಕೊಂತಂದು. ಏ ಇಲ್ ತೆಗಿ, ಆ ಹುಡ್ಗಿತ್ಲ ಬಂದೇ ಇಲ್ಲ. ಹಾ ಈ ಹುಡುಗೇನು ಮೊದಲನೇ ಸರಿನೇ ಹಿಂಗ್ ಹೋಗಿರೋದು, ಮತ್ತೆ ಯಾವತ್ತಾದ್ರೂ ಹಿಂಗ್ ಹೋಗಿತ್ತ? ಏ ಹಿಂಗೆ ಹೋಗಿದ್ದ, ಆದ್ರೆ ಹಿಂಗೆಲ್ಲ ಬೀದಿಗೆಲ್ಲ ಎಲ್ಲೂ ಹೋಗಿಲ್ಲ ಅವನು. ಹ್ಮ್ ಮನೆಗೆ ಒಂದ್ ಜಾಗದಿಂದ ಇನ್ನೊಂದ್ ಜಾಗದಾಗ ಹೋಗಿ ಎದ್ದೋಗಿ ಮಕ್ಕಂತಿದ್ದ. ಹ್ಮ್ ನಾನು ಮತ್ತೆ ಎದ್ಬಿಟ್ಟು ಎತ್ತಾಕೊಂಬಂದ್ ಮೊದ್ಲಾಗ ಹಾಕ್ಯಂತಿದ್ದೆ. ಹಿಂಗೆ ಹೊರಗೆಲ್ಲೂ ಹೋಗಿಲ್ಲ ಮನೆ ಬಿಟ್ಟು.
ಓ ಹಂಗಾರೆ ಅವನಿಗೆ ನಿದ್ದೆಗೆ ನಡೀತಾರಲ್ಲ, ಹ್ಞೂ ನಿದ್ದೆಗೆ ನಡೆಯ ಕಾಯಿಲೆ ಇರ್ಬೇಕೇನ. ಹ್ಞೂ ನೀವು ಒಂದೀಟ್ ನೋಡ್ಕೊಂತ ಇರ್ಬೇಕಮ್ಮ ಇಂಥ ಮಕ್ಳುಗಳ್ನ, ಹಾಂ ನಿದ್ದೆಗೆ ನಡೆಯೋ ಮಕ್ಳುಗಳ್ನ ಎಲ್ಲಂದ್ರಲ್ಲಿ ಹೋಕ್ಕವೆ ಅಂತಂದು. ನೀವು ಎಚ್ಚರಿಲ್ದಂಗೆ ಹೆಂಗಿದ್ರಿ? ಏನೇ ಗುಂಡಕ್ಕ, ನಿನಗೆ ಗೊತ್ತಿರ್ಲಿಲ್ವೇ ನಿನ್ನ ಮೊಮ್ಮಗ ಹಿಂಗೆ ನಿದ್ದೆಗೆ ನಡೀತಾನೆ ಅಂತಂದು?
ಅಯ್ಯ, ನನ್ಗೆಲ್ಲಿ ಗೊತ್ತಿತ್ತು? ಈಗ ಕೇಳಿದ್ಮೇಲೆ ಈಗಲೇ ಗೊತ್ತಾಗ್ತಿರೋದು ನಿದ್ದೆಗೆ ಹಂಗ್ ನಡ್ಕೊಂಡು ಹೋಗ್ತಿದ್ದ ಅಲ್ಲಿ ಇಲ್ಲಿ ಮಕ್ಕಂತಿದ್ದ ಅಂತಂದು. ಆ ನನಗ್ ಗೊತ್ತಾಗಿದ್ರೆ ನಾನು ಆ ಹುಡುಗನ್ ಎಚ್ಚರವಾಗಿ ನೋಡ್ಕೊಂತಿದ್ದೆ. ಆ ಇವನೇ ಈಗ ಹೇಳ್ತಾ ಇದೀಯ ಹುಡುಗ ನಿದ್ದೆಗೆ ನಡ್ಕೊಂಡು ಹೋಗುತ್ತು ಅಂತಂದು. ಏ ನಿದ್ದೆಗೆ ನಡ್ಕೊಂಡು ಹೋಗುತ್ತ ನಾನು ಬೀದಿಗೆ ಹೋಗಿ ಮಕ್ಕಂತಿದ್ದ ಅಂತ ಹೇಳಿದ್ನ. ಆ ಮನೆಗೇನೆ ನನ್ನ ಮಗ್ಳಿಗೆ ಮಕ್ಕಂತಿದ್ದನು ಒಂದ್ ಹೊತ್ತಿಗೆ ಅಡಿಗೆ ಮನೆ ಹತ್ರ ಹೋಗಿ ಮಕ್ಕನದು, ಅಲ್ಲಿ ನೋಡ್ ಮನೆಗೆ ಹೋಗಿ ಮಕ್ಕನದು ಇವ್ ಮಾಡ್ತಿದ್ದ. ನಾನೇನು ನಿದ್ದೆಗಣ ಉಚ್ಚಿ ಹೋಯಕ್ ಹೋಗಿ ಬಂದು ನಂಗೆ ಮಕ್ಕಂದಾನೆ ಅಂತ ಎತ್ತಾಕೊಂಬಂದು ಮತ್ ಮಕ್ಕಂತಿದ್ದೆ. ನನ್ಗೇನ್ ಗೊತ್ತು ಇವನು ನಿದ್ದೆಗಣ ಹಿಂಗ್ ನಡ್ಕೊಂಡು ಹೋಗಿ ಎಲ್ಲಂದ್ರಲ್ಲಿ ಮಕ್ಕಂತಾನೆ ಅಂತಂದು. ಒಂದ್ ಹಿಂಗ್ ಎರಡ್ ಮೂರ್ ಸಲ ನೋಡಿದ್ದೆ ಆಟೆಯ. ಅದಕ್ಕೆ ನಾನು ಅದನ್ನೇನ್ ದೊಡ್ಡದು ಅಂತಂದು ಹೇಳಕ್ ಹೋಗಿರ್ಲಿಲ್ಲ. ಹ್ಞೂ ನೋಡೀಗ ಹಾ ಎಂತ ಸಣ್ಣದೇ ಇರ್ಲಿ ಏನೇ ಇರ್ಲಿ ಅದು. ಹ್ಮ್ ಮಕ್ಳ ಬಗ್ಗೆ ಒಂಚೂರು ಇರ್ಬೇಕು ಗಮನ ಅನ್ನೋದು. ಹ್ಮ್ ಹೆಂಗಸ್ರುಗಳಿಗೆ. ಈಗ ನೋಡು, ನನ್ಗೆ ಹೇಳಿದ್ರೆ ನಾನ್ ನೋಡ್ಕೊಂತಿರ್ಲಿಲ್ವೇ? ಆ ನೀನು ಹಿಂಗ್ ಮಾಡಿ ಈಗ ನೋಡಿ ಹೆಂಗ್ ಅನ್ಭವಿಸೋದ್ ಬಂದತಿ.
ಈಗ ನೀವಿಬ್ರು ಜಗಳಾಡೋದ್ ಬಿಟ್ಟು ಆ ಹುಡುಗ ಎತ್ತಾಗ ಹೋಗಿ ಎಲ್ಲಿ ಮಕ್ಕಂದತಯ್ಯನ ಹುಡುಕ್ ಹೋಗ್ರಿ. ನನಗನ್ಸಿದ ಮಟ್ಟಿಗೆ ರೋಡಿಗೆಲ್ಲೂ ಹೋಗಿರಲ್ಲ, ಬೀದಿಗೆಲ್ಲೂ. ನೀವು ಅಲ್ಲೇ ಮನೆ ಹತ್ರ ಎಲ್ಲ ಅಕ್ಕಪಕ್ಕ ಹುಡ್ಕದೆ ಒಳ್ಳೇದು ಅನ್ಸತಿ. ಹಾಂ
ಹ್ಞೂ ಕಣೆ, ನನಗೂ ಹಂಗೆ ಅನಿಸ್ತೈತಿ. ಹ್ಞೂ ಅಲ್ಲೇ ನಮ್ಮ ಮನೆ ಹತ್ರ ಎಲ್ಲರ ಸುತ್ತಮುತ್ತ ಹಿಂಗೆ ಹುಡುಕ್ತೀನಿ ನೋಡೋಣ. ಹ್ಞೂ ಅಲ್ಲಿ ಎಲ್ಲರೂ ಹೋದನ ಅಂತಂದು ಈಗ ಹೋಗ್ಕರ್ ಹಿಂಗೆ ಬೀದಿ ಉದ್ದಕ್ಕೆ ನೋಡ್ಕೊಂತ ಹೋಗ್ಕೊಂಡು ಒಂದೀಟ್ ಎಲ್ಲಿ ಹೋಗೈತೆ ಏನೋ ಅಂತಂದು. ಹ್ಞೂ ಬಾಗ್ಲೇನು ತೆಗ್ದಿರ್ಲಿಲ್ಲಮ್ಮ ಮುಂದಿಂದು, ಹ್ಞೂ ಹೊರಗೇನು ಬಂದಿರಕ್ಕಿಲ್ಲ ಅನ್ಕೊಂತೀನಿ ನಾನು. ಹ್ಞೂ ಬಾಗಿಲು ತೆಗ್ದಿದ್ರೆ ಹೊರಗೆಲ್ಲರ ಬೀದಿ ಬಂದಾನೆ ಅಂತ ಅನ್ಕೋಬೋದಾಗಿತ್ತು. ನಮ್ಮದು ಬಾಗ್ಲನ್ನು ತೆರ್ಗ್ಲಿ ತೆಗೆದಿರ್ಲಿಲ್ಲ. ನಾವಿಬ್ರು ಬರೋಕರನೆ ತಕೊಂಬಂದದ್ದು. ನಾನು ಇನ್ನ ಹಿತ್ಲು ಬಾಗಿಲು ನೋಡಿಲ್ಲ ಕಣೆ, ಹಿತ್ಲು ಬಾಗಿಲು ತೆಗ್ದಿತ್ತೋ ಏನೋ. ಹಾಂ ಅದೊಂದಿಟ್ಟು ನೋಡಿ ನೋಡ್ತೀನಿ ಹೋಗಿ. ಹಾಂ ನೀನು ಒಂದಿಟ್ಟು ಬಾರಿ, ಇಬ್ರಿಗೆ ಹೋಗಕ್ಕೆ ಬಾಯಿ ವಾಕತೆ ಅಲ್ಲಿವರೆಗೂ.
ಹ್ಞೂ ಸರಿ ನಡಿ, ಅದಕ್ಕೇನಂತಿ ಮನೆವರೆಗೂ ಬರ್ತೀನಿ ನಡಿ. ನಾನು ಹುಡುಕ್ತೀನಿ ಹುಡುಗ ಎಲ್ಲೈತೇನು, ಹ್ಞೂ ಎಲ್ಲಿ ಹೋಗತೇನ ಇಂಥ ಹುಡುಗರ್ನ ಒಂಚೂರು ಹುಷಾರೇ ನೋಡ್ಕೊಳ್ರವ. ಹಾಂ ಆಮೇಲೆ ಮಕ್ಳುಗಳು ನೋಡು ನಿದ್ದೆಗಣಗೆ ಎಲ್ಲಂದ್ರೆ ಹೋಗಿ ಬಿದ್ದು ಏನಾರ ಆದರೆ ಆಮೇಲೆ ಹೆಂಗತಿ ಹೇಳು. ಹಾಂ ಒಂದು ಈಟ್ ಇನ್ಮೇಲಾದ್ರೂ ಹುಷಾರಾಗಿರ್ರಿ. ನನಗನ್ಸಿದ ಮಟ್ಟಿಗೆ ಅಲ್ಲೇ ಮನೆ ಹತ್ರ ಎಲ್ಲರೂ ಇರ್ತಾನೆ. ಹ್ಞೂ ನಡ್ರಿ ಅಲ್ಲೇ ಹುಡ್ಕನ್ರಿ. ಗುಂಡಕ್ಕಯ್ಯ ಒಂದು ಕೆಲಸ ಮಾಡು, ನೀನು ಹೋಗಿ ಹಿತ್ಲು ಬಾಗಿಲು ತಗೋತಿಲ್ಲ ಅಂತ ನೋಡು. ಹ್ಞೂ ಹಿತ್ಲು ಕಡೆ ಎಲ್ಲರ ಅದನ ಅಂತಂದು. ಹಾಂ ನಾನು ಇವಳು ಈ ಕಡೆ ನೋಡ್ತೀವಿ ಅಕ್ಕಪಕ್ಕದಾಗಿ.
ಹ್ಞೂ ಸರಿ ಕಣೆ, ಹಂಗೆ ಮಾಡ್ತೀನಿ ನೋಡ್ತೀನಿ ಹಿತ್ಲು ಬಾಗ್ನಾಗ ಏನಾರ ಹೋಗಿದಾನ ಅಂತಂದು.
ಏ ನಾವು ಈ ಕಡೆ ನೋಡೋಣ ಬಾ, ಎಲ್ಲರ ಅದಾನೆ ಅಂತಂದು.
ಪಾಪಣ, ಏ ಪಾಪಣ.
ಗುಂಡಕಯ್ಯ ಅದಾನೇನೆ?
ಏ ಅದನ್ನೇ ನೋಡ್ತಿದ್ದೀನಿ ಕಣೆ, ಹಿತ್ಲು ಬಾಗ್ಲು ತೊಗ್ದತಿ. ಹ್ಞೂ, ಈ ನನ್ ಮಗ ಹಿತ್ಲು ಬಾಗ್ಲು ತಕ್ಕೊಂಡು ಹಿತ್ಲಕ್ ಬಂದಾನೆ ಅನಿಸ್ತೈತಿ. ಹಾ, ಏ ಹಿತ್ಲಗೆ ಇಲ್ಲ ಕೊಟ್ಟಿಗೆ ಗಿಟ್ಗೆ ಮನೆಗೆ ಎಲ್ಲಾರು ಹೋದ್ನೇನ ಏನ? ಹಾ, ಬರ್ರಿ ಬರ್ರಿ, ಇಲ್ಲೇ ಬರ್ರಿ ಹುಡ್ಕಾನ.
ಓ, ಇನ್ನೆಲ್ಲಿ ಹೋಗಿರ್ತಾನೆ? ಹಾ, ಹಿತ್ಲು ಬಾಗಿಲು ತಗೋತೆ ಅಂದ್ರೆ ಮತ್ತೆ ಅಲ್ಲೇ ಎಲ್ಲ ಕೊಟ್ಟಿಗೆ ಹತ್ರ ಹೋಗಿರ್ತಾನೆ. ಮತ್ತೆ ನಾನು ಹೇಳಿಲ್ವೇ ಅವ್ನು ಇಲ್ಲೇ ಎಲ್ಲ ಇರ್ತಾನೆ ಅಂತಂದು? ನೋಡು, ಹಿತ್ಲು ಬಾಗಿಲು ತೆಗ್ದತಂತಿ. ಹಾ, ಕೊಟ್ಟಿಗೆ ಹತ್ರನೇ ಅದಾನ ಅವನೆಲ್ಲ. ಹಾ, ಬಾ ಹುಡ್ಕನ್ ಬಾ.
ಹ್ಞೂ ಕಣಕ್ಕ, ನಾವು ಎಲ್ಲ ಕಡೆನೂ ನೋಡಿದ್ವಿ. ಹಾ, ಹಿತ್ಲು ಬಾಗಿಲು ನೋಡ್ಲಿಲ್ಲ, ಕೊಟ್ಟಿಗೆ ಕಡೆನೂ ನೋಡ್ಲಿಲ್ಲ.
ಏ ಇನ್ನೆಲ್ಲಿ ಹೋಗಕ್ ಹೋಕಂತಗ? ಹಾ, ಹೆಂಗ ಎಲ್ಲೂ ಬೀದಿಗೆ ಹೋಗಿಲ್ಲ, ಹಾ, ಮನೆ ಹತ್ರನೇ ಹೋದಾನೆ. ಹಾ, ಬಾ ಬಾ, ಇಬ್ರು ಹಂಗೆ ಗಾಬರಿ ಆಗ್ಬಿಟ್ಟಿದ್ರಿ. ನೋಡಂ ಬರ್ರಿ, ಎಲ್ಲದನ್ ಕೊಟ್ಟಿಗೆ ಮನೆ ಹತ್ರ.
ಏ ಕೊಟ್ಟಿಗೆ ಮನೆಗೆ ಹೋಗಿದ ಏನಲ್ಲಿ ಆ ಪಕ್ಕದಾಗೆ ಬೇಲ್ ಇತ್ತು ಕಣಕ ಮುಳ್ಳಿಂದು, ಅಲ್ಲಿ ಹತ್ಲಾಗಾರ ಹೋದ್ನೋ ಇವನು. ಅಯ್ಯಯ್ಯೋ, ನೋಡಿ ನೋಡಿ ಗಾಡ ಹೋಗಿ ನೋಡೋಣ. ಯಾರ ಮನುಷ್ಯರು ಮಕ್ಕಂದಂಗ ಐತಲ್ಲ ಇಲ್ಲಿ. ಹಾ, ಈ ಹುಡುಗನೇ ಏನೋ ಮಕ್ಕಂದ್ರಂಗ ಐತಿಲ್ಲಿ. ಪಾಪ, ಲೇ ಪಾಪ. ಓ, ಇವನೇಯಾ? ಇವ್ಲು ಬಂದ್ ಮಕ್ಕಂದ ಏನ? ಹಾ, ನಾನ್ ಎಲ್ಲ ಹೋಗಿದ್ದೀನಿ ಅಂತ ಊರ್ ತುಂಬಾ ತಿರ್ಕೊಂಡ್ ಬಂದ್ಯಲ್ಲ. ಹಾ, ಎಲ್ ಬಂದ್ ಮಕ್ಕಂದಾನೆ? ಏ ಬರ್ರೇ, ಇಲ್ಲದ ಬರ್ರೇ. ಯೋನತಿ ಹೋದನ ಪಾಪ? ಹ್ಞೂ ಹೋದನ್, ಬಾ ಇಲ್ಲಿ. ನೋಡಿಲ್ಲಿ ಹೆಂಗ್ ಅಡತ್ತ ನಿದ್ದೆ ಹೊಡಿತದಾನೆ ಅಂತಂದು. ಎಲ್ ಬಂದ್ ಮಕ್ಕಂದಿನಿ, ಏನು ಎಚ್ಚರನೂ ಇಲ್ದನೆ ಹೆಂಗ್ ಗೊರ್ರನ ಗೊರಕೆ ಹೊಡಿತದ ನೋಡಿಲ್ಲಿ.
ನಾನು ಹೇಳಿಲ್ವೇ ಎಲ್ಲಿ ಹೋಗಿರಕ್ಕಿಲ್ಲ, ಮನೆ ಹತ್ರನೇ ಇರ್ತಾನೆ ಅಂತಂದು.
ಎದ್ದಾಳ್ಸತ್ತೆ ಹುಡುಗನ, ಎಲ್ ಬಂದ್ ಮಕ್ಕಂದತ್ ನೋಡಿ ಹುಡುಗ. ಯೋ ಪಾಪ, ಪಾಪ, ಎದ್ದಾಳ ಮ್ಯಾಲೆ. ಹೋಗಜ್ಜಿ, ಇಷ್ಟು ಬೇಗ ಯಾಕೆ ಎದ್ದೇಳಿಸ್ತೀಯ? ಅಲ್ಲ ಬೆಳಕರಿತೆ. ನಾನು ಇನ್ನೋಟತ್ ಮಕ್ಕಂತೀನಿ, ಇನ್ನೊಂದ್ ಸ್ವಲ್ಪ ಹೊತ್ ಮಕ್ಕಂದು ಆಮೇಲೆ ಎದ್ದೇಳ್ತೀನಿ ಕಣಜ್ಜಿ. ಇವತ್ತೇನ್ ಸ್ಕೂಲ್ ಏನ್ ಇಲ್ವಲ್ಲ? ಹ್ಮ್, ಬಿಡಜ್ಜಿ ಮಕ್ಕನಕ್ಕೆ, ಆಮೇಲೆ ಎದ್ದೇಳ್ತೀನಿ, ನನಗಿನ್ನ ನಿದ್ದೆ ಆಗಿಲ್ಲ. ಏಯ್ ಎದ್ದೇಳ ಮ್ಯಾಲೆ, ಮೊದ್ಲು ಎಲ್ ಬಂದ್ ಮಕ್ಕಂದಿನಿ ಅಂತ ನೋಡು, ಆಮೇಲೆ ಮಕ್ಕನುವಂತೆ. ಸುಮ್ಮನಿರಜ್ಜಿ, ನನ್ನ ಮಕ್ಕನಕ್ಕೆ ಬಿಡಲ್ಲ ಅಂತೀಯ ನೀನು. ಈಗೇನ್ ಎದ್ದಾಳ್ತೀಯ ತಗುದೇಳ್ದು ಬಿಡ್ಲ? ಏನಾಗೈತಪ್ಪ ಈ ಅಜ್ಜಿಗೆ? ಮಕ್ಕಂದ್ರನ್ನು ಎದ್ದೇಳಿಸಿ ಹೊಡಿತೀನಿ ಅಂತತಿ. ಏನಾಗೈತೆ ನಿನಗೆ? ಯಾಕೆ ಎದ್ದೇಳಿಸ್ತಾ ಇದೀಯ ಯೂಟತ್ತಿಗೆ? ಯಾಕಂಗ ಆಡ್ತಿದೀಯ? ಹೊಡಿತೀನಿ ಅಂತ ಬೇರೆ ಹೇಳ್ತಿದೀಯ, ಏನಾಗೈತೆ ನಿನಗೆ? ಲೇ, ನನಗೇನು ಆಗಿಲ್ಲ, ನಾನು ಕರೆಕ್ಟಾಗಿ ಅದೀನಿ. ಹಾ, ನೀನ್ ನೋಡ್ಕ್ಯ ಎಲ್ಲದೀಯ, ಎಲ್ ಬಂದ್ ಮಕ್ಕಂದೀಯ ಅಂತ ಒಂದ್ ಇಟ್ ನೋಡ್ ಸುತ್ತ. ಎಲ್ಲದೀನಿ, ಮನೆಗೆ ಮಕ್ಕಂದಿನಿ.
ಲೋ, ಮನೆಗದಿಯ ಎಲ್ಲದಿಯ ಅಂತ ಒಂದೀಟ್ ನೋಡ್ಕೇಳ.
ಇದೇನಜ್ಜಿ, ನನ್ನನ್ನ ಕೊಟ್ಟಿಗೆ ಮನೆ ಕರ್ಕೊಂಬಂದ್ ಮಲಗ್ಸಿದೀಯಾ? ಹ್ಞೂ, ನಾನ್ ಕರ್ಕೊಂಬಂದ್ ಮನಗ್ಸಿದೀನಿ ಕೊಟ್ಟಿಗೆಗೆ ನಿದ್ದೆ ಮಾಡ್ಲಿ ಅಂತಂದು. ಎದ್ದಳ್ಳ ಮ್ಯಾಲೆ. ಇವನೇ ನಿದ್ದೆಗಂಡ್ ನಡ್ಕೊಂಬಂದ್ಬಿಟ್ಟು ಇಲ್ಲಿ ಕೊಟ್ಟಿಗೆಗೆ ಬಂದ್ ಬಿತ್ಕಂದೀಯಾ. ನಾನ್ ಕರ್ಕೊಂಬಂದ್ ಅಂತೀವ್ನ ಮನ್ಸಕ್ಕಿಲ್ ಕೊಟ್ಟಿಗೆಗೆ. ಹಾ, ಅಲ್ಲೇ ಮಕ್ಕಂದುರನು ಮಂಚದ ಮೇಲೆ. ಅದ್ ಯಾವಾಗ ಎದ್ದು ಬಂದಿಯೋ ಏನೋ, ಎದ್ದು ಬಂದ್ ಇಲ್ಲಿ ಮಕ್ಕಂದೀಯ. ನಾನ್ ಎದ್ದು ಬಂದ್ ಮಕ್ಕಂದ್ಯಾ ಇಲ್ಲಿ? ಅದ್ಯಾವಾಗ ಬಂದೆ ನನಗ್ ಗೊತ್ತೇ ಇಲ್ಲ. ಲೋ ಪಾಪಣ್ಣ, ಹಾ ನೀನ್ ಹಿಂಗೆ ಯಾವಾಗ್ಲೂ ನನ್ನ ಹತ್ರ ಮಕ್ಕಂತಿದ್ದಾಗ್ಲೂ ಹಂಗೆಯ. ಒಂದ್ ಹೊತ್ನಿಗೆ ಎದ್ಬಿಟ್ಟು ಹೋಗಿ ಅಡ್ಗೆ ಮನೆ ಹತ್ರ ಮಕ್ಕಂತಿದ್ದೆ, ಇಲ್ಲ ನೋಡು ಮನೆ ಮಕ್ಕಂತಿದ್ದೆ. ಹಾ, ನಾನ್ ಮನೆಗೆ ಮಕ್ಕಂತಿದ್ದೆಲ್ಲ ನನಗೇನು ಗೊತ್ತಾಗ್ಲಿಲ್ಲ ಈ ತರ ನಿದ್ದೆ ನಡ್ಕೊಂಡು ಹೋಗಿ ಮಕ್ಕಂದಿರ್ತೀಯ ಅಂತಂದು. ಇವತ್ತೇ ಗೊತ್ತಾಗಿದ್ದು ಹಿಂಗೆ ನಿದ್ದೆ ನಡ್ಕೊಂಬಂದ್ ಮಕ್ಕಂತೀಯ ಅಂತಂದು. ನೋಡಿ ಇವತ್ತು ಎಲ್ಲಿ ಬಂದ್ ಮಕ್ಕಂತೀಯ ಅಂತಂದು. ಹೋಗಮ್ಮ, ನನ್ಗೇನು ಗೊತ್ತಿಲ್ಲ. ನಾನು ಯಾವಾಗ ಎದ್ದು ಬಂದೆ ಇಲ್ಲಿ ಬಂದೆ ಅನ್ನೋದು ನನ್ಗೇನು ಗೊತ್ತಿಲ್ಲ.
ಅದ ಹಂಗೆ ಕಾಣ್ಲಾ, ನಿದ್ದೆಗೆ ನಡ್ಕೊಂಬರೋರಿಗೆ ಎಲ್ಲಿ ಹೋಗ್ತೀವಿ, ಹೆಂಗ್ ಮಾಡ್ತೀವಿ, ಎಲ್ಲಿ ಮಕ್ಕಂತೀವಿ ಅಂತ ಏನು ಗೊತ್ತಾಗಲ್ಲ. ಹಾ, ನಿದ್ದೆ ಗುಂಗ್ನಂಗೆ ಎದ್ದು ಬಂದ್ಬಿಡ್ತಾರೆ.
ಯೋನಪ್ಪ, ನೀವೆಲ್ಲ ಏನ್ ಹೇಳ್ತಿದ್ರೆ ನನ್ಗೆ ಒಂದು ಅರ್ಥವಾಗವಲ್ದು. ಹ್ಞೂ, ಎದ್ದ ಮ್ಯಾಲೆ ಅರ್ಥವಾಗಂಗೆ ನಾಳೆ ಬೆಳಗ್ಗೆ ಎದ್ಮೇಲೆ ಹೇಳ್ತೀನಿ. ನಡಿ ಈಗ ಮನೆ ಒಳಕ್ ನಡಿ, ಸಾಕು ಕೊಟ್ಟಿಗೆ ಮಕ್ಕಂದದ್ದು. ನಾನ್ ಯಾವಾಗ ಬಂದಿಲ್ ಮಕ್ಕಂದೆ? ಅಯ್ಯೋ ಥೂ. ಅಮ್ಮಯ್ಯ, ನಾನ್ ನಿಜವಾಗ್ಲೂ ಇಲ್ಲಿ ಬಂದ್ ಮಕ್ಕಂದಿದ್ನ್ಯಾ? ಹ್ಞೂ ಕಣ್ಲಾ, ನೀನ್ ಇಲ್ಲಿ ಬಂದ್ ಮಕ್ಕಂದೀಯ, ನಮಗ್ ಗೊತ್ತೇ ಆಗಿಲ್ಲ. ನಾವ್ ಎಲ್ಲ ಹೋಗ್ಬಿಟ್ಟಿಯ ನೀನು ಅಂತಂದು ಇಂಥ ಸರ್ವತ್ನಿಗೆ ಊರೆಲ್ಲ ಸುತ್ತಾಡ್ಕೊಂಡ್ ಬಂದಿದೀವಿ, ಎಲ್ಲಿ ಹೋಗಿದೀಯಾ ಅಂತ ಹೇಳ್ಬಿಟ್ಟು. ನಮಗ್ ಗೊತ್ತೇ ಇಲ್ಲ ನೀನ್ ಇಲ್ಲಿ ಮಕ್ಕಂದೀಯ ಅಂತ ಹೇಳ್ಬಿಟ್ಟು. ಹಾ ನಡಿ ಈಗ. ಹಾ, ಅದೆಲ್ಲ ನಿನ್ಗೆ ಹೆಂಗಾತು ಅಂತಂದು ಬೆಳಗ್ಗೆ ಎದ್ದು ಅಜ್ಜಿ ಹೇಳ್ತತಿ. ಈಗ ನಡಿ ಮಕ್ಕ ನಡಿ. ಈಗ ನಿನ್ಗೆ ಏನ್ ಹೇಳಿದ್ರು ಅರ್ಥವಾಗವಲ್ದು. ನಡಿ ನಡಿ ಮನೆಗ್ ನಡಿ. ನೋಡಿದ್ರಲ್ಲ ಗೆಳೆಯರೇ, ನಿಮ್ಮ ಮನೆಯಲ್ಲೂ ಇದೇ ತರ ನಿದ್ದೆಗಣ್ಣಲ್ಲಿ ನಡ್ಕೊಂಡು ಹೋಗೋ ಮಕ್ಕಳುಗಳದಾವ. ಸ್ವಲ್ಪ ಇದ್ರೆ ಹುಷಾರಾಗಿ ನೋಡ್ಕೇಳ್ರಿ. ಹಾ, ಒಂದ್ ಹೊತ್ನಿಗೆ ಎಲ್ಲಂದ್ರಲ್ಲಿ ಹೋಗಿ ನಡ್ಕೊಂಡು ಹೋಗ್ಬಿಡ್ತವೆ, ಮತ್ತೆ ಎಲ್ಲಾರ ಹೋಗಿ ಬಿದ್ದಿದ್ದವು. ಹಾ, ಈಗ ನೋಡ್ ನಮ್ಮ ಪಾಪಣ್ಣ ಹಿಂಗ್ ಬಂದು ನಡ್ಕೊಂಬಂದು ಇಲ್ಲಿ ಮಕ್ಕನ ಕೊಟ್ಟಿಗೆಗೆ, ನಮಗೆ ಗೊತ್ತೇ ಆಗಿಲ್ಲ. ಹ್ಞೂ, ಒಂದ್ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಮಕ್ಳುಗಳ್ನ. ಹಾಂ, ನಿಮಗೂ ಈ ಥರ ಅನುಭವಗಳು ಏನಾರ ಆಗಿದ್ರೆ ಪ್ಲೀಸ್ ಕಮೆಂಟಾಗಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.